ಬಿಗ್ ಬಾಸ್ ಮನೆಯಿಂದ ಸೆಲ್ಫ್ ಎವಿಕ್ಟ್ ಆದ್ರ Ashwini Gowda? ಆ್ಯಕ್ಚುಲಾಗಿ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ನೀವೇನಾದರೂ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದು ಲೈಕ್ನ ಮಾಡಿ. ನಿನ್ನೆ ಫಸ್ಟ್ ಪ್ರೋಮೋ ಇದ್ದಿದ್ದು ಅಶ್ವಿನಿ ಮತ್ತು ಗಿಲ್ಲಿ ಅವ್ರ ನಡುವೆ ಜಗಳ ಇತ್ತು. ಅದೇ ರೀತಿ ಇವತ್ತು ರಘು ಮತ್ತು ಅಶ್ವಿನಿ ಅವ್ರ ನಡುವೆ ಜಗಳ ಆಗುತ್ತೆ. ಆ ಒಂದು ಜಗಳದಲ್ಲಿ Ashwini Gowda ಅವರು ಮನೆಯಿಂದ ಹೊರಗಡೆ ಬರ್ತೀನಿ ಅಂತ ಆಯ್ಕೆ ಮಾಡ್ಕೊಳ್ತಾರೆ. ಏನಕ್ಕೆ, ಏನೆಲ್ಲ ರೀಸನ್ ಅಂತ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನೋಡೋಣ. ಆ್ಯಕ್ಚುಲಾಗಿ ನಡೆದಿದ್ದು ಇಷ್ಟೇ. ರಘು ಅವರು ಏನೊಂದು ಕಿಚನ್ ಏರಿಯಾಯಿಂದ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿ ಅವರು ಕೂತಿರ್ತಾರೆ. ಆವಾಗ ಕೆಲಸ ಮಾಡಿ ಬನ್ನಿ ಅಶ್ವಿನಿ ಅವರೇ ಅಂತ, ಒಂದು ಸ್ವಲ್ಪ ಕಿಚನಲ್ಲಿ ಕೆಲಸ ಇದೆ, ಬನ್ನಿ ಕೆಲಸ ಮಾಡಿ ಅಂತ ಕರೀತಾರೆ. ಅದಕ್ಕೋಸ್ಕರ ನಂಗೆ ಒಂದು ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ, ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ಬರ್ತೀನಿ ಅಂತ ಅಶ್ವಿನಿ ಅವ್ರು ಹೇಳ್ತಾರೆ. ಅದಕ್ಕೆ ರಘು ಅವರು ಒಂದು ಸ್ವಲ್ಪ ಟ್ರಿಗರ್ ಆಗಿ ಅಲ್ಲಿ ಹೇಳ್ತಾರೆ, ಅಂದರೆ ನಾರ್ಮಲಾಗಿ 10 ಮಿನಿಟ್ಸಲ್ಲೇ ನಿಮ್ಮ ಬ್ಯಾಕ್ ಪೇಯ್ನ್ ಹೋಗುತ್ತಾ ಅಂತ ಕೇಳಿದಾಗ, ಹೌದು ಹೋಗಿ ನೀವು ಹೋಗಿ ನೀವು ಅಂತ ಒಂದು ಸ್ವಲ್ಪ ರೂಡಾಗಿ ಮಾತಾಡಿದಾಗ ಹೋಗಿಲ್ಲೇ ಅಂತ ಅವರು ಕರೀತಾರೆ ರಘು ಅವರು. ಆ್ಯಕ್ಚುಲಾಗಿ ಅದರಿಂದ ಬೇರೆ ರೀತಿ ಪೋಟ್ರೆ ಆಯಿತು. ನೀವು ಯಾರು ಹೋಗಲಿ ಅಂದರೆ ನೀವು ಗೊತ್ತಿರ್ಬೋದು, ಯಾವ ಒಂದು ಸ್ವಲ್ಪ ಮಾತಾಡಿದ್ರು ಅವ್ರು ಮಾತಾಡಿದ್ರೆ ಏನಿರಲ್ಲ Ashwini Gowda ಅವ್ರಿಗೆ. ಆದರೆ Ashwini Gowda ಅವ್ರ ಬಗ್ಗೆ ಏನಾದರೂ ಸಿಂಗಲ್ ವರ್ಡ್ ಮಾತಾಡ್ಬಿಟ್ರೆ ಅವ್ರು ಟ್ರಿಗರ್ ಆಗ್ತಾರೆ. ಅವ್ರು ಯಾರಾದರೂ ಬೈಬೋದು, ಏನಂದರೆ ಗಿಲ್ಲಿಯವ್ರಿಗೂ ಬೈಬೋದು, ರಘು ಅವ್ರಿಗೂ ಬೈಬೋದು, ಯಾರಿಗಾದ್ರೂ ಬೈಬೋದು, ಬಟ್ ಅವ್ರಿಗೆ ಯಾರೂ ಬೈಯೋಂಗಿಲ್ಲ. ಆ ಒಂದು ಮೂಮೆಂಟಲ್ಲಿ ನೀವು ಯಾರು ಹೇಳೋಕ್ಕೆ ಅಂತ ಮೇಯ್ನಾಗಿ ಅಂದರೆ ಐಪ್ ಆಗಿಬಿಡುತ್ತೆ ಆ ಒಂದು ಜಗಳ. ಆ ಒಂದು ಜಗಳದಿಂದ ಆದಮೇಲೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ, ಬಿಗ್ ಬಾಸ್ ಗೇಟ್ ಓಪನ್ ಮಾಡಿ ಅಂತ ಗೇಟ್ ಹತ್ರ ಹೋಗಿ ಎಳಿಯಕ್ಕೆ ಹೋಗ್ತಾರೆ. ಅದು ಮೇನ್ ಇನ್ಸಿಡೆಂಟು ಈ ಒಂದು ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ ಅಂತಲೇ ಅನ್ಬೋದು. ಈ ಒಂದು ಇನ್ಸಿಡೆಂಟು ಆಲ್ಮೋಸ್ಟ್ ಐಪ್ ಕೊಡುತ್ತೆ ಇವತ್ತಿನ ಒಂದು ಎಪಿಸೋಡ್ಗೆ. ನೆನ್ನೆ ಎಪಿಸೋಡಲ್ಲೂ ನೋಡಿರ್ಬೋದು, ಗಿಲ್ಲಿಯವರು ಮತ್ತು ಅಶ್ವಿನಿ ನಡುವೆ ಒಂದು ಜಗಳ ಆಗಿದ್ದು. ಅದಾದಮೇಲೆ ನೆಕ್ಸ್ಟ್ ಎಮೋಷನಲ್ ಪ್ರೋಮೋ ಬಂತು, ಅದನ್ನು ಕೂಡ ಇವತ್ತಿನ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಮಾಡ್ತಾರೆ. ಇವತ್ತು ರಘು ಮತ್ತು ಅಶ್ವಿನಿ ಅವ್ರ ನಡುವೆ ಒಂದು ಸಿಂಪಲ್ ಆಗಿರೋ ಜಗಳಕ್ಕೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಚೂಸ್ನ ಮಾಡ್ತಾರೆ. ಅಂದರೆ ಎಮೋಷನಲ್ ಆಗು ಬರಬೇಕಲ್ಲಿ, ಅಲ್ಲಿ ಟ್ರಿಗರ್ ಮೂಮೆಂಟ್ ಅವ್ರು ಬಂದಿದ್ದ ಕಾರಣ ಇರಲಿಲ್ಲ. ಬಟ್ ಅಲ್ಲಿ ಅವ್ರವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ರಲ್ಲ, ಒಂದು ಸ್ವಲ್ಪ ಡಿಸ್ಕಷನ್ ಮಾಡಬೇಕಿತ್ತೇನೋ ಗೊತ್ತಿಲ್ಲ. ಕೆಲಸ ಮಾಡಿ ಬನ್ನಿ ಅಂತ ಅಂದಾಗ ಅವರು ಕೆಲಸ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಅದರಲ್ಲಿ ನೋಡ್ತಾ ಇದ್ರೆ ಅವ್ರಿಗೂ ಸ್ವಲ್ಪ ಟ್ರಿಗರ್ ಮೂಮೆಂಟ್ ಇರುತ್ತೆ ಆ ಒಂದು ನೈಟ್ ಟೈಮಲ್ಲಿ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಅವರು ದೊಡ್ಡ ದೊಡ್ಡ ಜಗಳನೇ ಆಗುತ್ತೆ ಆ್ಯಕ್ಚುಲಿ ಅವರಿಬ್ಬರು ನಡುವೆ. ಅದೊಂದು ಸ್ವಲ್ಪ ಎಮೋಷನಲ್ ಆಗಿರುತ್ತೆ, ಅದನ್ನ ಕನೆಕ್ಟ್ ಮಾಡಿ ಈ ಒಂದು ಪ್ರೋಮೋ ಹೈ ಲೆವೆಲಲ್ಲಿ ಹೋಗುತ್ತೆ. 8 ಗಂಟೆಗೆ ಈ ಒಂದು ಪ್ರೋಮೋ ಇದು ಅಪ್ಡೇಟ್ ಆಗುತ್ತೆ. ನೋಡಿ, ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾರ್ಯಾರ್ದೆಲ್ಲ ತಪ್ಪಿರುತ್ತೆ, ಯಾರ್ಯಾರ್ದೆಲ್ಲ ಕರೆಕ್ಟ್ ಇರುತ್ತೆ ಅಂತ. ನನ್ನ ಪ್ರಕಾರ ಅಲ್ಲಿ ಇಬ್ರದ್ದು ತಪ್ಪೆ. 10 ಮಿನಿಟ್ಸ್ ಬಿಟ್ಬಿಟ್ಟು ಬರ್ತೀರಂತ ಅಂದ್ರೂ ರಘು ಅವರು ಒಂದು ಸ್ವಲ್ಪ ವೆಯ್ಟ್ ಮಾಡೋಕ್ಕಾಗಲಿಲ್ಲ, ಅವ್ರಿಗೆ ಟ್ರಿಗರ್ ಮೂಮೆಂಟಲ್ಲಿ ಇದ್ದರು. ಅಶ್ವಿನಿ ಅವರು ಅದೇ ರೀತಿ ಪ್ರತಿ ವಿಷಯಕ್ಕೂ ಕೂಡ ಅವ್ರು ಅದೇ ರೀತಿ ತಗೊಳ್ತಾರೆ. ಈ ಒಂದು ವಿಷಯನೂ ಅದೇ ರೀತಿ ತಗೊಂಡು ಅವರು ಬೇರೆ ರೀತಿ ಕೋಪನ ಇಲ್ಲಿ ತೋರಿಸ್ಕೋತಿದ್ದಾರೆ. ಬಟ್ ಪಾಸಿಟಿವ್ಗೂ ಕೂಡ ಪೋಟ್ರೆ ಆಗ್ತಿದ್ದಾರೆ. ಅಂದರೆ ರಘುದೇ ತಪ್ಪು ಇರೋ ಥರ ಅಲ್ಲಿ ಪೋಟ್ರೆ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಪ್ರೋಮೋ ನೋಡಾದ್ಮೇಲೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರ್ದು ತಪ್ಪು, ಯಾರ್ದು ಸರಿ, ಇಲ್ಲಿ ಕರೆಕ್ಟಾಗಿ ಡಿಸಿಷನ್ ತೊಗೊಳ್ಬೇಕಿತ್ತ ರಘು ಅವರು, ವೆಯ್ಟ್ ಮಾಡಬೇಕಿತ್ತ ಅಂತ ಮಿಸ್ ಮಾಡ್ದಂತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಇದನ್ನಿಸ್ತು, ನಾನು ನಿಮಗೆ ಹೇಳಿದ್ದೀನಿ, ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೋದಂತ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Bye bye, thank you.